ನಮಸ್ಕಾರ ಎಲ್ಲ ರಾಜವಂಶದ ಅಭಿಮಾನಿಗಳಿಗೆ. ನಾನು ಯಾವತ್ತೂ ಲೈವ್ ಬರಲ್ಲ, ಇವತ್ತು ವಿಶೇಷವಾಗಿ ನಾನು ಲೈವ್ ಮಾಡ್ಬೇಕಂತ ಒಂದು ನಿರ್ಧಾರದಿಂದ ಇವತ್ತು ಲೈವ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ಅಣ್ಣವ್ರ ವಿಚಾರದಲ್ಲಿ ಒಬ್ಬ ಅಯೋಗ್ಯ, ಅವನ ಹೆಸರು ಹೇಳೋದ್ ಬೇಡ. ಯಾಕಂದ್ರೆ ಅವನ ಹೆಸರು ಹೇಳಿ ನಾವು ಅವನ್ನ ದೊಡ್ಡ ಮಟ್ಟದಲ್ಲಿ ಕುಣ್ಸೋದ್ ಬೇಡ. ಅವನೊಬ್ಬ ನಾಯಿ ತರ, ಅವನ್ ಬೀದಿಯಲ್ಲಿರೋ ಒಬ್ಬ ನಾಯಿ, ಆ ನಾಯಿನ ತಗೊಂಬಂದು ಅವ್ನ ಫೋಟೋ ಹಾಕೋದಾಗ್ಲಿ ಅವನ ಹೆಸರು ಹೇಳೋದಾಗ್ಲಿ ಯಾರು ಮಾಡ್ಬೇಡ್ರಿ ನಮ್ಮ ಅಣ್ಣವ್ರ ಅಭಿಮಾನಿಗಳಾಗ್ಲಿ ರಾಜವಂಶದ ಅಭಿಮಾನಿಗಳು. ಯಾಕಂದ್ರೆ ಅವನೆಲ್ಲೋ ರೋಡಲ್ಲಿ ಹೋಗೋದು ಬೀದಿಯಲ್ಲಿ ಬಿದ್ದಿರುವಂತ ನಾಯಿನ ನಾವೇ ಕರ್ಕೊಂಡ್ಬಂದು ಅವನ್ನ ಇದ್ರ ಮೇಲೆ ಕುಂದಿಸ್ದಂಗಾಗುತ್ತೆ. ಯಾರೇ ಒಬ್ಬ ಅಭಿಮಾನಿಗಳು ದಯವಿಟ್ಟು ಹೇಳ್ತೀನಿ, ಅವನ್ ಫೋಟೋ ಆಗ್ಲಿ ಅವನ ಹೆಸರಾಗ್ಲಿ ಎಲ್ಲೂ ಉಪಯೋಗಿಸ್ಬೇಡ್ರಿ. ಆ ಅಯೋಗ್ಯನಿಗೆ ರಾಜ್ಕುಮಾರ್ ಅವರ ಅಣ್ಣವರ ವಿಷಯ ಅವ್ರಿಗೆ ಗೊತ್ತಿಲ್ಲ ಅಂತ ಕಾಣ್ತದೆ, ಅಣ್ಣವ್ರ ಇತಿಹಾಸ ಗೊತ್ತಿಲ್ಲ ಅಂತ ಕಾಣ್ತದೆ, ಅಣ್ಣವ್ರ ಕುಟುಂಬದ ವಿಷಯ ಅಂತ ಗೊತ್ತಿಲ್ಲ. ಇವತ್ತು ಕರ್ನಾಟಕದ ಏನು ಕಾರಣ ಅಂತ ಒಂದು ಉಳಿದಿದೆ ಅಂದ್ರೆ ಇದು ಅಣ್ಣವ್ರ ಕುಟುಂಬದಿಂದ. ಈ ಅಯೋಗ್ಯನಿಗೆ ರಾತ್ರಿ ಹೊತ್ತು ಕುಡಿದ್ಬಿಟ್ಟು ಅವನೆಲ್ಲೋ ಸೈಕೋ ಇರಂಗ ಅವನೇ. ಆ ಸೈಕೋ ಏನೋ ಬೈಕ್ ಬಂದಿದ್ನ ಮಾತಾಡ್ತವನೆ. ನಾನು ಹೇಳೋದು, ಕಲಾವಿದರ ಒಂದು ದೇವ್ರ ಸಮಾನ ಅವರು, ಆ ಕಲೆನ ಅರ್ಪಿಸೋರೆ. ಇವತ್ತು ನಾಡಿನಲ್ಲಿ ಇವತ್ತು ನಾವು ಕೃಷ್ಣದೇವರಾಯರು, ಮಯೂರ ಇರ್ಬೋದು, ಎಮ್ಮಡಿ ಪುಲಕೇಶಿ ಇರ್ಬೋದು, ಇವರೆಲ್ಲ ನಾವು ಯಾವುದೇ ರೂಪದಲ್ಲಿ ನಾವು ನೋಡಿದ ಅಣ್ಣವರಿಂದ. ಇವತ್ತು ಅಣ್ಣವ್ರು ನಾವು ಎಷ್ಟೆಲ್ಲ ನೋಡಿ ತಿಳುವಳಿಕೆ ಮಾಡ್ಕೊಂಡು ಇವತ್ತು ನಾವು ನೋಡಿ ಶಬ್ದವೇದಿ ಸಿನಿಮಾ ಇರ್ಬೋದು, ಜೀವನ ಚೈತ್ರದಲ್ಲಿ ಒಂದು ಕುಡಿತನ ಬಿಡಿಸಿದ್ರು ಬಂಗಾರ ಮನುಷ್ಯ. ಎಷ್ಟೋ ಜನ ಬೆಂಗಳೂರಿದ್ದವರು ಇವತ್ತಿಗೆ ಹಳ್ಳಿಗಳಿಗೆ ಹೋಗಿ ವ್ಯವಸಾಯ ಮಾಡಿದ್ರು. ಅಂತದೆಲ್ಲ ಕೊಡುಗೆ ಕೊಟ್ಟಂತ ಅಣ್ಣವರು ಇವತ್ತು ಅದು ಅಯೋಗ್ಯ ಒಂದು ಅಣ್ಣವ್ರ ಬಗ್ಗೆ ಏನೋ ಮಾತಾಡ್ತಾರೆ. ಅದ್ರ ಬಗ್ಗೆ ನಮ್ಮ ಅಭಿಮಾನಿಗಳು ದಯವಿಟ್ಟು ನಾನು ಹೇಳ್ತೀನಿ ಅಂದ್ರೆ, ನೀವು ಕೈ ಮುಗಿದು ನಾನು ಕೇಳ್ಕೊತೀನಿ, ಯಾರು ಅವನ್ ಫೋಟೋ ಆಗ್ಲಿ ಅವನು ಹೆಸರಾಗ್ಲಿ ಎಲ್ಲೂ ಬಳಸ್ಬೇಡಿ. ಯಾಕಂದ್ರೆ ಅವನು ಬೇಕಂತಾನೆ ಇದೆಲ್ಲ ಒಂದು ವಿಡಿಯೋ ಮಾಡ್ತಾ ಇರೋದು. ಯಾಕಂದ್ರೆ ಅವನ ಹೆಸರು ಬೆಳೆಸ್ಕೊಂಡು ಇದೇನೋ ಅವನು ಬಿಗ್ ಬಾಸ್ಕೋ ಇಲ್ಲ ಯಾವ್ದೋ ಸೆಲೆಬ್ರಿಟಿ ಆಗ್ಬೇಕು, ನಾನು ಯಾವ್ದೋ ಒಂದು ಇದಾಗ್ಬೇಕಂತ ಅವ್ನು ಮಾಡ್ತಾನೆ. ಅದನ್ನು ದಯವಿಟ್ಟು ನೀವ್ ಯಾರು ಅವನ್ನ ಎಕ್ಸ್ಪೋಸ್ ಮಾಡಕ್ ಹೋಗ್ಬೇಡ್ರಿ. ಯಾಕಂತ ನಾನು ಹೇಳ್ತೀನಿ ಅಂದ್ರೆ, ಅವನ್ನ ಎಕ್ಸ್ಪೋಸ್ ಮಾಡಿದ್ರೆ ಅವನೇನ್ ತಿಳ್ಕೊಂಡ್ಬಿಟ್ರೆ ನಾನು ಯಾರ ಬಗ್ಗೆ ಬೇರೆಯವ್ರ ಬಗ್ಗೆ ಅವ್ನು ಮಾತಾಡ್ಬೋದಿತ್ತು. ಯಾಕೆ ಮಾತಾಡ್ಲಿಲ್ಲ ಅಂದ್ರೆ ಅಣ್ಣವ್ರ ಬಗ್ಗೆ, ಅಣ್ಣವ್ರ ಕುಟುಂಬದ ಬಗ್ಗೆ, ಶಿವಣ್ಣನ ಬಗ್ಗೆ, ರಾಘಣ್ಣನ ಬಗ್ಗೆ ಮಾತಾಡಿದ್ರೆ ಒಂದಷ್ಟು ಅಭಿಮಾನಿಗಳು ಪ್ರಚಾರ ಆಗುತ್ತೆ ಅಂತ ಅವ್ನು ಮಾಡ್ತಾನೆ. ಅವನು ಅಯೋಗ್ಯ. ಆ ಅಯೋಗ್ಯದಿಂದ ನಾವು ಅವನ್ನ ತಗೊಂಬಂದು ಫೇಸ್ಬುಕ್ ಅಲ್ಲಿ ಒಂದು ಫೋಟೋ ಹಾಕಿ ಲಕ್ಷಾಂತರ ಜನ ನೋಡುವಂತ ಕೆಲಸ ಮಾಡಬೇಡ. ಅವನಿಗೆ ತಕ್ಕ ಪಾಠ ಕಲಿಸ್ತೀವಿ. ಇವಾಗ ನಾವೆಲ್ಲ ಇಡೀ 31 ಜಿಲ್ಲೆಯಲ್ಲೂ ನಮ್ಮ ರಾಜ್ಯ ಗೌರವಾಧ್ಯಕ್ಷ NR Ramesh ಅವರು ಇವತ್ತು ಒಂದು ಕರೆ ಕೊಟ್ಟವ್ರೆ, ಇಡೀ ಜಿಲ್ಲೆಯಲ್ಲಿ ಒಂದೊಂದು ಕಂಪ್ಲೇಂಟ್ ಮಾಡ್ಬೇಕು ಅಂತ. ಬೆಂಗಳೂರಿನಲ್ಲಿ ಇಡೀ ನಗರ, ಬೆಂಗಳೂರು ನಗರ ಎಷ್ಟು 29 ವಿಧಾನಸಭಾ ಕ್ಷೇತ್ರ ಆಯ್ತು, ಆ ಕ್ಷೇತ್ರದಲ್ಲಿ ಇವತ್ತು ಎಲ್ಲಾ ಕ್ಷೇತ್ರದಲ್ಲೂ ವಾರ್ಡ್ಗಳಲ್ಲಿ ಇವತ್ತು ಅವನಿಗೆ ಕಂಪ್ಲೇಂಟ್ ಕೊಟ್ಟು ಅವನಿಗೆ ಜೈಲಲ್ಲಿ ಕೊಳಿಬೇಕು, ಅವನು ಇಡೀ ಕೇಸಲ್ಲಿ ಓಡಾಡ್ಬೇಕು, ಪ್ರತಿಯೊಂದು ಕೇಸಲ್ಲೂ ಅವನು ಓಡಾಡ್ಬೇಕು, ಅವನ ಕೇಸು ಪ್ರತಿದಿನ ಅವ್ನ ಕೋರ್ಟಲ್ಲಿ ಎಳಿಬೇಕು, ಆ ತರ ಮಾಡ್ಬೇಕು. ಯಾಕೆಂದ್ರೆ ನಾವು ಇವತ್ತು ಅಣ್ಣವ್ರ ವಿಚಾರದಲ್ಲಿ ಇವತ್ತು ನಾವು ಅಣ್ಣವ್ರ ವಿಚಾರ ಎಷ್ಟು ಅಭಿಮಾನಿಗಳು ಇವತ್ತು ಅವ್ರೆ, ಲಕ್ಷಾಂತರ ಅಭಿಮಾನಿಗಳು ಇವತ್ತವ್ರೆ. ಇವತ್ತು ಲಕ್ಷಾಂತರ ಅಭಿಮಾನಿಗಳನ್ನ ಅವ್ನು ಯಾವ ರೀತಿ ನಮ್ಮನ್ನ ಆಕ್ರೋಶ ಮಾಡ್ತಾವನೆ ಅಂದ್ರೆ, ಇವತ್ತು ಪ್ರತಿಯೊಬ್ಬ ಅಭಿಮಾನಿಗಳು ಆಕ್ರೋಶದಲ್ಲಿ ಅವ್ರು ಏನಕ್ಕಂದ್ರೆ, ಇವನು ಅಯೋಗ್ಯ ಕುಡಿದ್ಬಿಟ್ಟು ರಾತ್ರಿ ಹೊತ್ತು ಕುಡಿದ್ಬಿಟ್ಟು ಇವ್ನು ಮಾತಾಡೋನೆ, ಅವನೆಲ್ಲ ಸೈಕೋ ತರ ಅವನೇ. ಇಲ್ಲ ಅವ್ನು ಸೈಕೋನೇ ಅನ್ನಿಸ್ಬೇಕು, ಯಾಕಂದ್ರೆ ಸೈಕೋನೇ ಅವನು. ಯಾಕಂದ್ರೆ ಅಣ್ಣವ್ರ ವಿಚಾರ ಗೊತ್ತಿಲ್ಲ, ಯಾವ್ದೋ ಒಂದು ಆ ವಿಷ್ಣುವರ್ಧನ್ ಅವರ ಸಮಾಧಿನ ಏನೋ ಅಣ್ಣವ್ರ ಕುಟುಂಬದವ್ರು ಬಂದ್ಬಿಟ್ಟು ಅದನ್ನ ತೆಗೆದಾಕುವಂತ ಏನ್ ಅರ್ಜಿ ಹಾಕಿದ್ರ, ಇಲ್ಲ ರಾಜ್ಕುಮಾರ್ ಅಭಿಮಾನಿಗಳು ಯಾರನ್ನ ಹೋಗ್ಬಿಟ್ಟು ಅರ್ಜಿ ಹಾಕಿದ್ರ? ಯಾರೇ ಇವತ್ತು ಕೋರ್ಟಿಗೆ ತಲೆ ಬಾಗಿಸ್ಬೇಕು, ಕೋರ್ಟ್ ಅದನ್ನ ಕೊಟ್ಟವ್ರೆ. ಬಾಲಕೃಷ್ಣ ಅವ್ರನ್ನ ಹೋಗಿ ವಿಚಾರಣೆ ಮಾಡ್ಬೇಕು, ಅವ್ರ ಕುಟುಂಬದವ್ರನ್ನ ಕೇಳ್ಬೇಕು. ಯಾವ್ದೋ ಒಂದು ಜಾಗದಲ್ಲಿ ಹಾಕಿದ್ರೆ ಅವ್ರ ಸಮಸ್ಯೆ ಇದ್ದಾಗ ಅವ್ರ ಕೇಸಲ್ಲಿ ಕೋರ್ಟ್ ಹಾಕೋರೆ. ಯಾರು ರಾಜ್ಕುಮಾರ್ ಅಭಿಮಾನಿಗಳು ಹಾಕೋರ, ಇಲ್ಲ ರಾಜ್ಕುಮಾರ್ ಕುಟುಂಬದವ್ರು ಹಾಕೋರ? ಯಾರು ಹಾಕಿಲ್ಲ. ಈ ಅಯೋಗ್ಯ ಪ್ರಚಾರಕ್ಕೋಸ್ಕರ ಇವನ್ ಅಭಿಮಾನಿ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಇವ್ನ್ ನಿಜವಾದ ಅಭಿಮಾನಿನೇ ಅಲ್ಲ. ಇವ್ನ್ ನೋಡ್ರೆ ಎಲ್ಲ ಸೈಕೋನ ಹತ್ರ ಅವನೇ. ಇವನ್ ಸೈಕೋ ನನ್ ಮಗನಿಗೆ ಇವ್ನು ಏನ್ ಮಾಡ್ಬೇಕು, ಮುಂದಿನ ಎಲ್ಲಾರು ಒಂದು ಮೆಜೆಸ್ಟಿಕ್ ಇಲ್ಲ ಗಾಂಧಿನಗರದಲ್ಲೋ ಎಲ್ಲ ನಮ್ಮ ಅಣ್ಣವ್ರ ಅಭಿಮಾನಿಗಳು ಸೇರಿ ಬೀದಿಯಲ್ಲಿ ಕಟ್ಟಿ ಅವ್ನ ಬಟ್ಟೆ ಬಿಚ್ಬಿಟ್ಟು ಬೆಲ್ಲದ ನೀರು ಉಯ್ದಿ ಅವ್ನ್ ಇರುವೆ ಕಚ್ಚಿಸಂಗ್ ಮಾಡ್ಬೇಕು. ಅವ್ನು ಗೊತ್ತಾಗ್ಬೇಕು ಅಭಿಮಾನಿಗಳು ಏನಂದ್ರೆ. ಯಾಕೆ ರಾಜ್ಕುಮಾರ್ ಅಭಿಮಾನಿ ಯಾರು ಬಳೆ ತೊಟ್ಕೊಂಡಿಲ್ಲ, ಎಲ್ಲ ರಾಜ್ಕುಮಾರ್ ಅಭಿಮಾನಿ ತುಂಬಾ ಶಾಂತಿ ರೀತಿಯಿಂದ. ಯಾಕಂದ್ರೆ ಏನೋ ಒಂದು ಇದಾಗಬಾರ್ದು. ಶಿವರಾಜ್ ಕುಮಾರ್ ಅವ್ರ ಬಗ್ಗೆ ಅವನ ಹತ್ರ ಮಾತಾಡ್ತಾನೆ, ರಾಘವ ರಾಜ್ಕುಮಾರ್ ಅವ್ರ ಬಗ್ಗೆ ಮಾತಾಡ್ತಾನೆ. ಅವ್ನ್ಗೆ ಅದೆಲ್ಲ ಮಾತಾಡೋದು ಯೋಗ್ತಿ ಇದೆಯಾ? ಅವನ ಹೆಸರೇ ಹೇಳ್ಬಾರ್ದು. ಅವನ ಹೆಸರು ನಾವು ಅವನ ಹೆಸರು ಹೇಳಿದ್ರೆ ಅವ್ನ ಎಲ್ಲೋ ಹೊಂಟಾಯ್ತಾನೆ. ಅದಕ್ಕೋಸ್ಕರ ಅವನ್ನ ಎಲ್ಲಿ ನಾಯಿ ಐತೋ ಆ ನಾಯಿ ತರ ಅವನು ಕೀಳು ಮಟ್ಟದಲ್ಲಿ ಅವನು ಇರುವಂತವನು, ಕೀಳು ಜನ ಅವನು, ಕೀಳದಲ್ಲಿರೋನು ಅವನು. ಆ ಥರ ಇರುವಾಗ ಅವ್ನು ಯಾವ ರೀತಿ ನಾವು ಇರ್ಬೇಕಂದ್ರೆ ನಮ್ಮ ಅಭಿಪ್ರಾಯ ಇಷ್ಟೇ, ಅವನು ಕ್ಷಮೆ ಕೇಳ್ಬೇಕು, ಅವನು ಎಲ್ಲ ಕನ್ನಡಿಗರ ಹತ್ರ ಕ್ಷಮೆ ಕೇಳ್ಬೇಕು, ಎಲ್ಲ ಅಭಿಮಾನಿಗಳ ಹತ್ರ ಕ್ಷಮೆ ಕೇಳ್ಬೇಕು. ಅಣ್ಣವ್ರ ಕುಟುಂಬದ ನನ್ ತಪ್ಪಾಗಿದೆ ಅಂತ ಅವ್ನು ಕೇಳಿದ್ರೆ ಸರಿ, ಇಲ್ಲ ಅಂದ್ರೆ ಇದೇ ವಾರದಲ್ಲಿ ನಾಳೆನೋ ಇಲ್ಲ ನಾಳೆ ನಮ್ಮ ಎನ್ ಆರ್ ರಮೇಶ್ ಅವರು ಇವತ್ತು ಕರೆದವ್ರೆ, ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಕ್ಕೆ ನಾವು ಸಜ್ಜು ಮಾಡ್ತಾ ಇದೀವಿ. ಇಡೀ ಕರ್ನಾಟಕ.